ಸಿನಿ ಜಗತ್ತೇ ಒಂದು ಮಾಯಾಜಾಲ. ಇಲ್ಲಿನ ತಳುಕು ಬಳುಕಿಗೆ ಬೆರಗಾಗದ ಜನರಿಲ್ಲ. ಪರದೆ ಮೇಲೆ ಮಿಂಚಿದ ನಟ ನಟಿಯರು ನಿಜ ಜೀವನದಲ್ಲೂ ಹಾಗೆ ಇರ್ತಾರಾ ಗೊತ್ತಿಲ್ಲ. ಆದ್ರೆ ಅಭಿಮಾನಿಗಳು ಹಾಗೆ ತಿಳ್ಕೊಂಡು ಅವರನ್ನ ರೋಲ್ ಮಾಡೆಲ್ ಮಾಡ್ಕೊಂಡಿರ್ತಾರೆ.
ಆನೆ ನಡೀತಾ ಇದ್ರೆ ನೂರಾರು ನಾಯಿಗಳು ಬೊಗಳ್ತಾವಂತೆ, ಅದಕ್ಕೆ ಆನೆ ನಡೆದಿದ್ದೆ ದಾರಿ.
ಸಿನಿಮಾ ರೇಂಜಿಗಲ್ದಿದ್ರು ಸ್ವಲ್ಪ ಹೆಚ್ಚೇ ಮೆರೆಯುವ ನಮ್ಮ ನಾಯಕರುಗಳು ಕೆಲವೊಮ್ಮೆ ದುಸ್ಸಾಹಸಕ್ಕೆ ಕೈ ಹಾಕಿಬಿಡ್ತಾರೆ.
ಇವತ್ತು ಇವಳು ಇರ್ತಾಳ, ಇವಳು ನಾಳೆ ಅವಳು ಇರ್ತಾಳ, ಅವಳೆ ಹೋಗ್ರೆ ನೀನು ದಿನ ಬಿಡೆ.
ಇದು ಅವರ ಕೀರ್ತಿಗೆ ಕಪ್ಪು ಚುಕ್ಕೆ ತಂದು ಬಿಡುತ್ತೆ ಅನ್ನೋ ಅಷ್ಟರಲ್ಲಿ ಇತ್ತೀಚಿನ ಮೀಡಿಯಾ ಜಗತ್ತಿನ ಮುಂದೆ ಬೆತ್ತಲಾಗ್ಬಿಡ್ತಾರೆ.
Big breakingnews in connection to the Renukaswamy murder.
Things are not looking good for
Kannada actor Darshan.
ಇದು Darshan ಪ್ರಕರಣದಲ್ಲಷ್ಟೇ ಅಲ್ಲ, ಹಲವು ಸುಪ್ರಸಿದ್ಧ ನಾಯಕರ ಜೀವನದಲ್ಲೂ ನಡೆದಿದೆ. ಹಾಗಾದ್ರೆ ಯಾರು ಆ ಸುಪ್ರಸಿದ್ಧ ನಾಯಕರು, ಯಾರು ಆ ನಿಜ ಜೀವನದ ಖಳನಾಯಕರು? ಇಲ್ಲಿದೆ ನೋಡಿ ಕಂಪ್ಲೀಟ್ ಕವರೇಜ್.
Salman Khan को जो सजा हुई।
The Mumbai Sessions Court relied heavily on the
में sanjay dutt को 5 साल की सजा।
ನಾನು ಶಂಕರಿಗೆ ಹೇಳಿ ನಾವಿಬ್ಬರು ಹೋದ್ವಿ.
ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ Darshan ಬಂಧನಕ್ಕೊಳಗಾಗಿದ್ದಾರೆ. Pavitra Gowda ಗೆ ಅಶ್ಲೀಲ ಸಂದೇಶ ಕಳುಹಿಸಿದ್ದ ಎಂಬ ಕಾರಣಕ್ಕೆ ಚಿತ್ರದುರ್ಗದ ರೇಣುಕಾಸ್ವಾಮಿಯನ್ನ ಕೊಲೆ ಮಾಡಿದ್ದಾರೆ ಎಂಬ ಆರೋಪ ಹೊತ್ತಿದ್ದಾರೆ. ಆದ್ರೆ Darshan ಮೇಲೆ ಪ್ರಕರಣ ದಾಖಲಾಗುತ್ತಿರುವುದು ಇದೇ ಮೊದಲೇನಲ್ಲ. ಒಂದಲ್ಲ ಒಂದು ವಿಚಾರದಲ್ಲಿ ಸುದ್ದಿಯಾಗುವ Darshan ಅತಿ ಹೆಚ್ಚು ಸದ್ದು ಮಾಡಿದ್ದು ಪತ್ನಿ ವಿಜಯಲಕ್ಷ್ಮಿ ಮೇಲಿನ ಹಲ್ಲೆ ಪ್ರಕರಣ. ಅಂದು ಪತ್ನಿ ವಿಜಯಲಕ್ಷ್ಮಿ ಮೇಲಿನ ಹಲ್ಲೆಯ ಆರೋಪದಡಿ ಅರೆಸ್ಟ್ ಆಗಿ ನಂತರ ಬಿಡುಗಡೆಯಾಗಿದ್ರು. 2011ರಲ್ಲಿ ಈ ಪ್ರಕರಣ ದಾಖಲಾಗಿ Darshan 28 ದಿನಗಳ ಕಾಲ ಜೈಲಿನಲ್ಲಿದ್ರು. ಆಮೇಲೆ ಸಾರಥಿ ಚಿತ್ರ ಸೂಪರ್ ಹಿಟ್ ಆಗಿ ಪತ್ನಿಯೊಂದಿಗೆ ಜೊತೆಯಾದ ಸುದ್ದಿ Darshan ರನ್ನ ಮರಳಿ ಟ್ರ್ಯಾಕ್ಗೆ ತಂದಿತ್ತು. ಆದ್ರೆ 2019ರಲ್ಲಿ ಸಿನಿಮಾ ಚಿತ್ರೀಕರಣದ ವೇಳೆ ಸಹ ನಟನ ಮೇಲೆ Darshan ಹಲ್ಲೆ ನಡೆಸಿದ್ರು ಅನ್ನುವ ಸುದ್ದಿ ವೈರಲ್ ಆಗಿತ್ತು. ಆದ್ರೆ ದೂರು ದಾಖಲಾಗಿರ್ಲಿಲ್ಲ. ಮತ್ತೆ 2021ರಲ್ಲಿ ಸಾಲ ಹಾಗೂ ವಂಚನೆ ಸಂಬಂಧ ನಿರ್ಮಾಪಕರೊಬ್ಬರು ಹಾಗೂ Darshan ನಡುವೆ ಆರೋಪ ಪ್ರತ್ಯಾರೋಪ ಕೇಳಿ ಬಂದಿತ್ತು. ಈ ಪ್ರಕರಣ ದೊಡ್ಡ ಮನೆಯೊಂದಿಗೂ ತಳಕು ಹಾಕೊಂಡಿತ್ತು. ಇದಾದ್ಮೇಲೆ ಮೈಸೂರಿನ ಹೋಟೆಲ್ ಸಿಬ್ಬಂದಿಯ ಮೇಲೆ Darshan ಅವರು ಹಲ್ಲೆ ನಡೆಸಿದ್ದಾರೆ ಎಂದು ನಿರ್ದೇಶಕರೊಬ್ಬರು ಆರೋಪಿಸಿದ್ರು. ಪೊಲೀಸರು ಹೋಟೆಲ್ಗೆ ತೆರಳಿ ತನಿಖೆ ನಡೆಸಿದ್ರು. ಅಲ್ಲದೆ ಹಲವು ಬಾರಿ ಕೆಲವೊಂದು ಮಾಧ್ಯಮ ಮಿತ್ರರೊಂದಿಗೂ Darshan ಕಿಡಿಕಾರಿ ಬಹಿಷ್ಕಾರಕ್ಕೆ ಗುರಿಯಾಗಿದ್ರು. ಕಳೆದ ವರ್ಷ ನವೆಂಬರ್ನಲ್ಲಿ Darshan ಮನೆಯ ಸಾಕು ನಾಯಿ ಮಹಿಳಾ ವಕೀಲರೊಬ್ಬರಿಗೆ ಕಚ್ಚಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜರಾಜೇಶ್ವರಿ ಠಾಣಾ ಪೊಲೀಸರು Darshanಗೆ ನೋಟಿಸ್ ನೀಡಿದ್ರು. ಇತ್ತೀಚೆಗೆ ಕಾಟೇರ ಸಿನಿಮಾ ಬಿಡುಗಡೆ ನಂತರ ಪಬ್ನಲ್ಲಿ ತಡರಾತ್ರಿವರೆಗೆ ಪಾರ್ಟಿ ಮಾಡಿ Darshan ಸೇರಿ ಹಲವರ ವಿರುದ್ಧ ಪ್ರಕರಣ ದಾಖಲಾಗಿತ್ತು. ಆಗ ಸುಬ್ರಹ್ಮಣ್ಯ ನಗರ ಠಾಣಾ ಪೊಲೀಸರು Darshan ವಿಚಾರಣೆ ನಡೆಸಿದ್ರು. ಇಷ್ಟೆಲ್ಲ ಆದ್ರೂ ಇತ್ತೀಚೆಗೆ ಅತಿ ಹೆಚ್ಚು ಸುದ್ದಿಯಾಗಿರುವ ರೇಣುಕಾಸ್ವಾಮಿ ಕೊಲೆ ಪ್ರಕರಣ Darshan ಪಾಲಿಗೆ ಉರುಳಾಗಿ ಕಾಡ್ತಿದೆ. ಅಲ್ಲದೆ Pavitra Gowda, Darshan ಸ್ನೇಹಿತ V Vinay, Darshan manager R Nagaraju, M Lakshman, S Pradosh, K Pavan, Deepak Kumar, Nandish, Karthik, Nikhil Nayak, Keshavamurthy, Raghavendra alias Raghu ಈ ಪ್ರಕರಣದಲ್ಲಿ ಬಂದಿಯಾಗಿದ್ದಾರೆ. Darshan ಅಷ್ಟೇ ಅಲ್ಲ, ರಿಯಲ್ ಲೈಫ್ ನಲ್ಲಿ ಖಳನಾಯಕನೆನಿಸಿಕೊಂಡಿದ್ದವರು ಹಲವರಿದ್ದಾರೆ. ಅದರಲ್ಲೂ ಮರ್ಡರ್ ಕೇಸ್ ವಿಷಯ ಬಂದಾಗ ಮೊದಲು ಕಣ್ಣಿಗೆ ಥಟ್ ಅಂತ ಗೋಚರಿಸುವ ಚಿತ್ರವೇ ಬಾಲಿವುಡ್ ಸುಲ್ತಾನ್.
ಎಸ್, ಸೆಪ್ಟೆಂಬರ್ 28, 2002ರ ಮುಂಜಾನೆ ನಸುಕಿನ ಜಾವ ಮುಂಬೈನ ಬಾಂದ್ರಾದಲ್ಲಿ ಬೇಕರಿಯೊಂದರ ಹೊರಗೆ ಪಾದಚಾರಿ ಮಾರ್ಗದಲ್ಲಿ ಮಲಗಿದ್ದವರ ಮೇಲೆ salman khan ತನ್ನ ಕಾರನ್ನು ಹರಿಸಿದ್ದ ಆರೋಪ ಹೊಂದಿದ್ದಾರೆ. ಈ ಮೊದಲು 1998ರಲ್ಲಿ ಕೃಷ್ಣ ಮೃಗ ಬೇಟೆ ಪ್ರಕರಣದಲ್ಲೂ ಸಲ್ಮಾನ್ ಆರೋಪಿಯಾಗಿ ಜೈಲು ಸೇರಿದ್ರು. ಮತ್ತೊಬ್ಬ ಬಾಲಿವುಡ್ ನಟ sanjay dutt ಮುಂಬೈ ಸರಣಿ ಸ್ಫೋಟ ಸಂಬಂಧ ಅರೆಸ್ಟ್ ಆಗಿದ್ರು. 1993ರಲ್ಲಿ 257 ಜನ ಸರಣಿ ಸ್ಫೋಟಕ್ಕೆ ಬಲಿಯಾಗಿದ್ರು. ಉಗ್ರರ ಈ ಕೃತ್ಯದಲ್ಲಿ ಅಕ್ರಮವಾಗಿ ಶಸ್ತ್ರಾಸ್ತ್ರಗಳನ್ನು ಸಾಗಿಸಿದ್ದ ಸಂಜು ಬಾಬಾ ದೋಷಿ ಎಂದು ಕೋರ್ಟ್ ತೀರ್ಪು ನೀಡಿ ಶಿಕ್ಷೆ ವಿಧಿಸಿತ್ತು. ಇವರಷ್ಟೇ ಅಲ್ಲ, ಜಿತೇಂದ್ರ, ರವೀನಾ ಟಂಡನ್, ನವಾಜುದ್ದೀನ್ ಸಿದ್ದಿಕ್, ಶಾರುಖ್ ಖಾನ್, ಸೂರಜ್ ಪಾಂಚೋಲಿ, ಶಿನಯ್ ಅಹುಜಾ, ಗೋವಿಂದ ಹೀಗೆ ನಾನಾ ನಾಯಕರು ನಾನಾ ರೀತಿಯ ಕಾನೂನು ಬಾಹಿರ ಕೃತ್ಯ ನಡೆಸಿದ ಆರೋಪಿಗಳಾಗಿದ್ದಾರೆ. ಕೆಲವರು ಅಪರಾಧಿಗಳಾಗಿ ಶಿಕ್ಷೆಗೂ ಗುರಿಯಾಗಿದ್ದಾರೆ. ಇದೆಲ್ಲದರ ಹೊರತಾಗಿ ಕೆಲವೊಂದಿಷ್ಟು ರೂಮರ್ಗಳು ಕೂಡ ಕನ್ನಡದ ಹೆಸರಾಂತ ನಾಯಕರನ್ನ ಕಾಡಿದ್ದು ಇದೆ. Shankar Nag, ಸುನೀಲ್ ಆಕ್ಸಿಡೆಂಟ್ ಕೂಡ ಇವರ ಯಶಸ್ಸು ಸಹಿಸದವರು ಮಾಡಿಸಿದ್ರು ಎಂಬ ಕತೆಗಳು ಹುಟ್ಟುಕೊಂಡಿದ್ವು. ಗಂಧದ ಗುಡಿ ಚಿತ್ರ ರಿಲೀಸ್ ಆದಾಗ್ಲೂ ಕೂಡ ಡಾಕ್ಟರ್ ರಾಜ್ಕುಮಾರ್ ಮತ್ತು ಡಾಕ್ಟರ್ ವಿಷ್ಣುವರ್ಧನ್ ಫೈಟ್ ದೃಶ್ಯಕ್ಕೆ ಬೇರೊಂದು ಕಟ್ಟುಕತೆ ಕಟ್ಟಿದ್ದು ಈಗ ಇತಿಹಾಸ. ಒಟ್ಟಿನಲ್ಲಿ ಮಾಯಾ ಜಗತ್ತಿನಲ್ಲಿ ಮಾಯೆ ಸೃಷ್ಟಿಸುವ ನಾಯಕ ನಟರು ನಿಜ ಜೀವನದಲ್ಲಿ ಹೇಗಿರ್ತಾರೆ, ಏನ್ ಮಾಡ್ತಾರೆ ನಮಗೆ ಗೊತ್ತಾಗೋದಿಲ್ಲ. ಇತ್ತೀಚೆಗೆ ಮೀಡಿಯಾ ಕಣ್ಣಿಂದ ಪಾರಾಗದ ಸ್ಥಿತಿಯಲ್ಲಿ ಯಾರು ಕೆಮ್ಮಿದ್ರೂ ಸದ್ದು ಮಾಡಿ ಸುದ್ದಿ ಆಗ್ತಾರೆ ಅನ್ನೋದಂತೂ ಸತ್ಯ.